ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಲೋಕರಕ್ಷಕನು ನಿಮ್ಮನ್ನು ನನ್ನನ್ನು ಪ್ರೀತಿಸುವಾತನು, ಪ್ರತಿದಿನ ಹೊಸ ಕೃಪೆಗಳನ್ನು ಕೊಡುವಾತನೂ ಆಗಿರುವಂಥ ನಮ್ಮ ರಕ್ಷಕನಾದ ಯೇಸುವಿನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಈ ದಿನವೂ ಕೂಡ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಪ್ರೀತಿಯಿಂದ ನೀವು ಬಂದಿದ್ದೀರಾ. ಕರ್ತಾದಿ ಕರ್ತನಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ನೀವು ನಾನು ಕರ್ತನನ್ನು ಆಶ್ರಯಿಸಿದ್ದೇವೆ. ಈ ಲೋಕವನ್ನಲ್ಲ, ವ್ಯಕ್ತಿಗಳನ್ನಲ್ಲ, ನಾವು ಕರ್ತನನ್ನು ಆಶ್ರಯಿಸಿದ್ದೇವೆ. ನೀವು ಕೂಡ ಈ ದಿನ ದೇವರು ನಮ್ಮೊಟ್ಟಿಗೇನು ಮಾತನಾಡುತ್ತಾರೆ ಎಂದು ಕಾಯುತ್ತಿದ್ದೀರಲ್ಲ, ಕರ್ತನು ನಿಮ್ಮೊಟ್ಟಿಗೆ ಮಾತನಾಡಲಿ. ಲೋಕವು ಅಂತ್ಯಕಾಲಕ್ಕೆ ಬಂದಿದೆ. ಕತ್ತಲೆಯು ಭೂಮಿಯನ್ನು ಆವರಿಸಿದೆ. ಅಂದರೆ ಅದರ ಅರ್ಥ ಏನು ಗೊತ್ತಾ? ಕೆಟ್ಟತನವು ಅಧಿಕವಾಗಿ ಜನರನ್ನು, ಲೋಕವನ್ನು ಆವರಿಸ್ತಾ ಇದೆ. ಎಲ್ಲ ಕಡೆಗಳಲ್ಲಿ ಹಿಂಸೆ, ಭಯ, ಆತಂಕ, ರೋಗ, ಸಾಲ, ಕಣ್ಣೀರು, ಕಷ್ಟ, ಹೀಗೆ ಹೇಳುತ್ತಾ ಹೋದರೆ ಅನೇಕ ಕಾರ್ಯಗಳಿದ್ದಾವೆ. ಆದರೆ ಒಂದು ವಿಷಯ ದೇವಜನವೇ, ಇವುಗಳೆಲ್ಲರ ಮಧ್ಯದಲ್ಲಿ ನಿಮ್ಮನ್ನು ನನ್ನನ್ನು ದೇವರು ಅತಿಶಯವಾಗಿ ನಡೆಸುತ್ತಾನಂತೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಂಡು ಧ್ಯಾನ ಮಾಡಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ 60ನೇ ಅಧ್ಯಾಯ 2ನೇ ವಚನ. ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು ಎಂದು ಹೇಳುತ್ತಾ ಇದೆ. ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ ಪ್ರತಿನಿತ್ಯದ ಈ ದೇವರ ವಾಕ್ಯ ಧ್ಯಾನಕ್ಕೆ ನಾನು ಈ ದಿನವೂ ಸ್ವಾಗತಿಸುತ್ತೇನೆ. ನಿಮ್ಮೆಲ್ಲರ ಪ್ರಾರ್ಥನೆ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಈ ಸೇವೆಯ ಕುರಿತಾಗಿ ತೋರಿಸುತ್ತಿರುವಂಥ ಅಭಿಮಾನಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ನಿಮ್ಮದೇ Pastor ಥರ, ನಿಮ್ಮದೇ ಸಹೋದರನ ಥರ, ನಿಮ್ಮದೇ ಮನೆಯವರ ಥರ ನನ್ನನ್ನು ನೀವು ಟ್ರೀಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿಗೆ ನಾನೇನು ಕೊಡಲಿಕ್ಕೂ ಸಾಧ್ಯ ಇಲ್ಲ. ಹಾಗೆಯೇ ಈ ಒಂದು ಮೋಕ್ಷ ಮಾರ್ಗ ಸೇವೆಯ ಕುರಿತಾಗಿಯೂ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. 2ನೇ ವರ್ಷದ ವಾರ್ಷಿಕೋತ್ಸವ ನಾಳೆ ದಿನದಲ್ಲಿದೆ. ದಯಮಾಡಿ ನೀವೆಲ್ಲರೂ ಪ್ರಾರ್ಥನೆ ಮಾಡಿರಿ. ಸಾಧ್ಯವಾದವರು ನೀವು ಭಾಗವಹಿಸಿರಿ. ಕರ್ತನು ನಿಮ್ಮ ಮೇಲೆ ಹೇರಳವಾದ ಕೃಪಾಶೀರ್ವಾದಗಳನ್ನು ತೋರಿಸಲಿ. ಈ ಸೇವೆ ಇನ್ನಷ್ಟು ನಿಮಗೆ ಆಶೀರ್ವಾದವಾಗಿರುವಂತೆ ನಿಮ್ಮ ವೈಯಕ್ತಿಕವಾದ ಪ್ರಾರ್ಥನೆಗಳಲ್ಲಿ ನೆನೆಸಿಕೊಳ್ಳಬೇಕಾಗಿ ಮನವಿ ಮಾಡುತ್ತೇನೆ. ಪ್ರಿಯ ದೇವಜನವೇ, ಈಗ ನಾವು ದೇವರ ವಾಕ್ಯಕ್ಕೆ ಹೋಗುವುದಾದರೆ, ಈ ಲೋಕವನ್ನು ಅಂಧಕಾರವು ಕವಿದಿದೆಯಂತೆ. ಈ ವಾಕ್ಯವನ್ನು ಗಮನಿಸಿರಿ. ಈ ವಾಕ್ಯವು ಹೇಳುತ್ತದೆ, ಈಗ ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ ಎಂದು ಹೇಳುತ್ತದೆ. ಸಂಜೆಯಾಗುವಾಗಲೇ ನಮ್ಮ ಮನಸ್ಸಿನಲ್ಲಿ ಏನೋ ಒಂದು ಕಳವಳ, ಏನೋ ಒಂದು ಆ ಮನಸ್ಸಿಗೆ ಬೇಸರ. ಆದರೆ ಮುಂಜಾನೆ ಆಗುವಾಗ, ಸೂರ್ಯನು ಉದಯಿಸುವಾಗ ಒಂದು ಲವಲವಿಕೆ, ಒಂದು ಉತ್ಸಾಹ ನಮ್ಮಲ್ಲಿ ಬರುತ್ತದೆ. ಹಾಗಾದರೆ ಲೋಕದಲ್ಲಿ ನೋಡಿ ಕಾರ್ಗತ್ತಲು ಕವಿಯುತ್ತಾ ಇದೆ ಅಂತ ಹೇಳುವಾಗ ಮನುಷ್ಯರಲ್ಲಿ ಪ್ರೀತಿ ಕಡಿಮೆ ಆಗ್ತಾ ಇದೆ, ದ್ವೇಷ ಜಾಸ್ತಿ ಆಗ್ತಾ ಇದೆ, ಸ್ವಾರ್ಥ ಜಾಸ್ತಿ ಆಗ್ತಾ ಇದೆ. ನಾನು, ನನಗೆ, ನನ್ನದು, ನನ್ನ ಮನೆ, ನನ್ನದು ಎಂಬ ಭಾವನೆ ಅಧಿಕವಾಗ್ತಾ ಇದೆ. ಅದೇ ಕತ್ತಲು ಕವಿತಾ ಇದೆ, ಕಾರ್ಗತ್ತಲು ಆವರಿಸಿಕೊಳ್ಳುತ್ತಿದೆ ಅಂದರೆ ಅದರರ್ಥ ಏನೋ ಸೂರ್ಯನು ಮಂಕಾಗ್ತಾ ಇದ್ದಾನೆ, ಇಲ್ಲವೇ ಭೂಮಿ ಮೇಲೆ ಏನೋ ಕತ್ತಲು ಆವರಿಸ್ತಾ ಇದೆ ಅಂತಲ್ಲ, ಅದು ಪಾಪದ ಕುರಿತಾಗಿ ಮಾತನಾಡುತ್ತಾ ಇದೆ. ದೇವಜನವೇ, ಈ ಲೋಕದಲ್ಲಿ ದಿನೇ ದಿನೇ ಪಾಪವು ಅಧಿಕವಾಗುತ್ತಿರುವಾಗಲೂ ನೀವು ನಾನು ಪರಿಶುದ್ಧರಾಗಿ ಈ ಭೂಮಿಯ ಮೇಲೆ ವಾಸ ಮಾಡಬಹುದೆಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತರು ತೋರಿಸಿಕೊಟ್ಟಿದ್ದಾರೆ. ಹೌದು, ಮಾತಿನಲ್ಲಿ, ನಡೆಯಲ್ಲಿ, ನುಡಿಯಲ್ಲಿ, ಜೀವಿತದಲ್ಲಿ ನಾವು ದೇವರಿಗೆ ಮೆಚ್ಚುಗೆಯಾಗಿ ನಡ್ಕೊಳ್ಳಬಹುದೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಅದರಲ್ಲಿ ಪ್ರತ್ಯೇಕವಾಗಿ ನಾವು ನೋಡುತ್ತೇವೆ, Bible ಲ್ಲಿ ಹೇಳುತ್ತದೆ, ನಾವು ಇಸ್ರಾಯೇಲರು ಮತ್ತು ಐಗುಪ್ತದವರ ಕುರಿತಾಗಿ ನೋಡುವಾಗ ಸುತ್ತಲೂ ಐಗುಪ್ತ ದೇಶದವರಿದ್ದರು. ಸುತ್ತಲೂ ಐಗುಪ್ತ ದೇಶದಲ್ಲಿ ಅಳುವು, ದುಃಖವು, ಗೋಳಾಟವು. ಆದರೆ ಮಧ್ಯದಲ್ಲಿದ್ದಂಥ ಇಸ್ರಾಯೇಲರ ಮನೆಗಳಲ್ಲಿ ಯಾವ ಗೋಳಾಟವೂ ಇಲ್ಲ, ಯಾವ ದುಃಖವೂ ಇಲ್ಲ, ಯಾವ ಕಣ್ಣೀರು ಇಲ್ಲ. ಇದು ಹೇಗೆ ಸಾಧ್ಯವಾಗುತ್ತದೆ? ಸುತ್ತಲೂ ಅಲ್ಲಲ್ಲಿರುವಂಥ ಐಗುಪ್ತ್ಯರ ಮನೆಯಲ್ಲಿ ಗೋಳಾಟ ನಡೆಯುವಾಗ ಇಸ್ರಾಯೇಲರ ಮನೆಯಲ್ಲಿ ಮಾತ್ರ ಸುಖವಾದ ನಿದ್ರೆ, ಸಮಾಧಾನವಾದ ಜೀವಿತ, ಸಂತೋಷ ಆವರಿಸಿಕೊಂಡಿತ್ತು. ಒಂದೇ ಪ್ರದೇಶ. ಈಗ ಒಂದೇ ಊರಿನಲ್ಲಿ ಗಮನಿಸಿರಿ, ಎಷ್ಟೋ ಮನೆಗಳಲ್ಲಿ ಕಳವಳ, ಭಯ, ಆತಂಕ, ಚಿಂತೆ, ಒಡೆದಾಟ, ಕುಡಿತ ಇದೆಲ್ಲವೂ ಇರುವಾಗ ದೇವರನ್ನು ನಂಬಿದ ಮಕ್ಕಳ ಮನೆಯಲ್ಲಿ ಸಮಾಧಾನ, ಸುಖ ನಿದ್ರೆ, ಶಾಂತಿ, ನೆಮ್ಮದಿ ಇರುತ್ತದೆ. ಆದರೆ ಕುಟುಂಬಸ್ಥರು ಎಲ್ಲರೂ ಕ್ರೈಸ್ತರಾಗಿ ವಾಕ್ಯಾನುಸಾರವಾಗಿ ನಡಿಕೊಳ್ಳುತ್ತಿದ್ದರೆ ಅದು ನಡೆಯುತ್ತದೆ. ಒಬ್ಬರು ಈ ಕಡೆ ಆ ಕಡೆ ಇದ್ದರೆ ಮತ್ತೆ ನಮ್ಮ ಮನೆಯು ಲೋಕಕ್ಕಿಂತ ಭಿನ್ನವಾಗಿರಲ್ಲ, ಇನ್ನೂ ಅಧಿಕವಾಗಿ ಶೋಧನೆಗಳು ನಮ್ಮಲ್ಲಿ ಬರುತ್ತವೆ. ಈಗ ದೇವರು ಹೇಳುತ್ತಾ ಇದ್ದಾರೆ, ಯಾರು ದೇವರನ್ನು ನಂಬಿ ವಾಕ್ಯಾನುಸಾರವಾಗಿ ನಡೆದುಕೊಳ್ಳುತ್ತಾ ಇರುತ್ತಾರೋ ಅವರ ಜೀವಿತಗಳು ಯಾವ ರೀತಿ ಇರುತ್ತಂದರೆ, ಸುತ್ತಲಿನ ಊರಿನ ಮನೆಗಳು, ಸುತ್ತಲಿನ ಜನರ ಜೀವಿತಗಳು ಬಹಳ ಕಷ್ಟಕರವಾಗಿದ್ದರೂ ಕೂಡ ನಮ್ಮ ಜೀವಿತಗಳನ್ನು ದೇವರು ಆಶೀರ್ವಾದಕರವಾಗಿ ಮಾಡುತ್ತಾರಂತೆ. ದೇವಜನವೇ, ಈ ವಾಕ್ಯವನ್ನು ನೀವು ಕೇಳುತ್ತಿರುವಾಗಲೇ ನೀವು ನಾನು ಪ್ರಾರ್ಥನೆ ಮಾಡಬೇಕು. ದೇವರೇ, ಹೇಗೆ ಆ ಕಾಲದಲ್ಲಿ ಸುತ್ತಲೂ ಐಗುಪ್ತರಿಗೆ ನೋವಿದ್ದಾಗಲೂ ನಿನ್ನ ಮಕ್ಕಳಾದ ಇಸ್ರಾಯೇಲರಿಗೆ ಹೇಗೆ ಸಮಾಧಾನ ಸಂತೋಷವನ್ನು ಕೊಟ್ಟಿಯೋ, ನೀನು ನನ್ನ ಜೀವಿತದಲ್ಲಿಯೂ ಹಾಗೆಯೇ ಸಮಾಧಾನ ಸುಖವನ್ನು ದಯಪಾಲಿಸಿ ಕೊಡಪ್ಪ ಎಂದು ನಾವು ಪ್ರಾರ್ಥಿಸಬೇಕು. ಹೌದು ದೇವಜನವೇ, ನಮ್ಮ ಸುತ್ತಲಿನ ಜನರಲ್ಲಿ ಕಳವಳ ದುಃಖವು ಆವರಿಸಿರುವಾಗ ದೇವರೊಂದು ಮಾತನ್ನು ಹೇಳುತ್ತಾ ಇದ್ದಾರೆ, ಗಮನಿಸಿರಿ. ಈ ವಾಕ್ಯ ಹೇಳುತ್ತಾ ಇದೆ, ಇಗೋ ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ಈಗ ನೋಡಿ, ಎಲ್ಲ ದೇಶಗಳು ಒಂದಲ್ಲ ಒಂದು ಸಮಸ್ಯೆಗಳನ್ನು ಹಾದು ಹೋಗುತ್ತಾ ಇದ್ದಾರೆ. ಈ ಮಧ್ಯಕಾಲದಲ್ಲಿ ಅಮೇರಿಕಾ ದೇಶ, ಅವರದೊಂದು ಸ್ಲೋಗನ್ ಇದೆ, we trust in God ಅಂತ ಹೇಳುತ್ತದೆ. ನಾವು ದೇವರಲ್ಲೇ ಭರವಸೆ ಇಡುತ್ತೇವೆ. ಈ ಮಧ್ಯಕಾಲದಲ್ಲಿ ಏನಾಯಿತು ಗೊತ್ತಾ? ಅವರು ದೇವರನ್ನೇ ದೂಷಿಸುವಂತಾಗೋದ್ರು. ನೋಡಿ, ದೂಷಿಸುವಂತಾಗುವಾಗ ಎಲ್ಲೋ ಒಂದು ಕಡೆ ವಿಪತ್ತುಗಳು, ತೊಂದರೆಗಳು, ಸಮಸ್ಯೆಗಳು ಅವರಿಗೆ ಬರುತ್ತವೆ. ಆದರೆ ದೇವರನ್ನು ನಂಬಿದಂಥ ಮಕ್ಕಳ ಕುಟುಂಬಗಳನ್ನು, ವ್ಯಕ್ತಿಗಳನ್ನು, ಭಕ್ತಿಯುಳ್ಳವರನ್ನು ದೇವರು ಕಾಯುತ್ತಾನೆ. ಯಾವ ಆಪತ್ತು, ಯಾವ ಕೇಡು ನಮ್ಮ ಗೂಡಾರದ ಸಮೀಪಕ್ಕೂ ಬಾರದ ಹಾಗೆ ಆತನು ಕಾಯುತ್ತಾನೆ. ದೇವರ ವಾಕ್ಯ ಹೇಳುತ್ತದೆ ಕೀರ್ತನೆ 91ರಲ್ಲಿ, ಯಾವ ಕೇಡು ನಿನ್ನ ಗೂಡಾರದ ಸಮೀಪಕ್ಕೂ ಬಾರದು. ಐಗುಪ್ತ ದೇಶದವರ ಗುಡಾರದ ಸಮೀಪಕ್ಕೂ, ಅಂದರೆ ಇಸ್ರಾಯೇಲರ ಗುಡಾರದ ಸಮೀಪಕ್ಕೂ ಯಾವ ಸಮಸ್ಯೆ ಬರಲಿಲ್ಲ. ಆದರೆ ಸಂಹಾರದೂತನು ಐಗುಪ್ತ ದೇಶದ ಎಲ್ಲ ಮನೆಗಳಲ್ಲಿ ಹೊಕ್ಕನು. ಈ ದಿನ ಯೇಸುವಿನ ಮುದ್ರೆ, ಯೇಸುವಿನ ರಕ್ತದ ಶಕ್ತಿ ನಿಮ್ಮ ಮೇಲೆಯೂ ನಿಮ್ಮ ಮನೆಗಳ ಮೇಲೆಯೂ ಇರುವುದಾದರೆ, ನಾನು ಹೇಳುತ್ತಾ ಇದ್ದೇನೆ, ದೇವರು ನಿಮ್ಮನ್ನು, ದೇವರಾತ್ಮನು ನಿಮ್ಮನ್ನು, ದೂತನನ್ನು ಕಳುಹಿಸಿ ನಿಮ್ಮನ್ನು ಕಾಯುತ್ತಾನೆ. ಸಂಹಾರ ದೂತ ಅಂದರೆ ನಾಶನ, ನಾಶನದಿಂದ ನಿಮ್ಮನ್ನು ಕಾಪಾಡುತ್ತಾನೆ. ನರಕದಿಂದ ನಮ್ಮನ್ನು ಬಿಡಿಸಿದಾತನು ಈ ಲೋಕದ ಕಾರ್ಗತ್ತಲಿನಿಂದ, ಕೆಟ್ಟತನದಿಂದ, ಪಾಪದಿಂದ, ದುಷ್ಟತನದಿಂದ ನಮ್ಮನ್ನು ಬಿಡಿಸುವುದಿಲ್ವಾ?
ದೇವರು ಖಂಡಿತವಾಗಿ ನಿಮ್ಮನ್ನು ನನ್ನನ್ನು ಬಿಡಿಸಿಯೇ ಬಿಡಿಸುತ್ತಾನೆ. ಯಾವ ಕೇಡು ನಿಮ್ಮ ಗೂಡಾರದ ಸಮೀಪಕ್ಕೂ ಬರುವುದಿಲ್ಲ. ನೀವು ಹೇಳ್ಬೋದು, ಲೋಕವನ್ನೆಲ್ಲ ಕತ್ತಲು ಆವರಿಸಿರುವಾಗ ಅದು ಹೇಗೆ ನನ್ನ ಮನೆ, ನಾನು ಸುರಕ್ಷಿತವಾಗಿರುತ್ತೇನೆ ಅಂತ ನೀವು ಅಂದುಕೊಳ್ಳಬಹುದು. ಅದೇ ದೇವರ ಮಹಿಮೆ. ಸುತ್ತಲೂ ಏನೇ ಸಮಸ್ಯೆಗಳು ಬಂದರೂ, ಯಾರು ಕಣ್ಣೀರಿನಲ್ಲಿದ್ದರು, ಕಷ್ಟದಲ್ಲಿದ್ದರು, ನಿನ್ನ ಕುಟುಂಬವನ್ನು ನಿನ್ನನ್ನು ದೇವರು ಕಾಪಾಡಲಿಕ್ಕೆ ವಿಶೇಷವಾದಂಥ ಆಲೋಚನೆಯನ್ನು ದೇವರು ಇಟ್ಟುಕೊಂಡಿರುತ್ತಾನೆ. ಅದನ್ನೇ ನಾವು ನೋಡುವಂಥದ್ದು. ನೋಡಿ, ಒಂದು ಕಡೆ ಮಳೆ ಬೀಳುತ್ತೆ, ಇನ್ನೊಂದು ಕಡೆ ಮಳೆ ಬೀಳಲ್ಲ, ಅದಲ್ವಾ? ಇಸ್ರಾಯೇಲರು ಒಂದು ಪರೀಕ್ಷೆಯನ್ನು ಮಾಡ್ತಾರೆ. ನೀನು ನಿಜವಾದ ದೇವರಾದರೆ ಇಲ್ಲಿ ಮಂಜು ಬೀಳಲಿ, ಅಲ್ಲಿ ಬೀಳದೆ ಇರಲಿ. ಕೆಲವು ಆಮೇಲೆ ಏನು ಮಾಡಿದರು, ಇಲ್ಲಿ ಬೀಳಲಿ, ಇಲ್ಲೆಲ್ಲ ಬೀಳಲಿ, ಇಲ್ಲಿ ಬೀಳದೆ ಇರಲಿ. ದೇವರನ್ನು ಪರೀಕ್ಷಿಸಿ ನೋಡ್ತಾರೆ. ದೇವರು ಅದೇ ರೀತಿಯಾಗಿ ಕಾರ್ಯ ಮಾಡ್ತಾರೆ. ಈ ದಿನ ದೇವರ ವಾಕ್ಯವು ಹೇಳುತ್ತಾ ಇದೆ, ಈಗ ಭೂಮಿಯನ್ನೆಲ್ಲ ಕತ್ತಲು ಆವರಿಸಿದ್ದರು, ಜನಾಂಗಗಳನ್ನು ದೇಶಗಳನ್ನು ಕಾರ್ಗತ್ತಲು ಆವರಿಸಿದರು, ನಿನ್ನ ಮೇಲಾದರು. ನೋಡ, ಪದವು ಎಷ್ಟು ಚೆನ್ನಾಗಿದೆ ಅಲ್ವಾ? ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು. ಅಂದರೆ ನಿನಗೊಬ್ಬಳಿಗೆ, ನಿನಗೊಬ್ಬನಿಗಾಗಿ ದೇವರು ಆಶ್ಚರ್ಯವಾದ ಕೃತ್ಯವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ಸುತ್ತಲಿನ ಜನರಿಗೂ ನಮಗೂ ಸಮಸ್ಯೆಗಳಿದ್ದಾವೆ, ಇಲ್ಲ ಅಂತಲ್ಲ. ನೀವನ್ಬೋದು, ಏನು ಸಮಸ್ಯೆಗಳೇ ಬರಲ್ವಾ ಪಾಸ್ಟ್ರೆ, ಅನಾರೋಗ್ಯಗಳೇ ಬರಲ್ವಾ, ಕಷ್ಟಗಳೇ ಬರಲ್ವಾ ಅಂತ ಕೇಳ್ಬೋದು. ಆ ರೀತಿಯಾಗಿ ದೇವರ ವಾಕ್ಯ ಹೇಳ್ತಾ ಇಲ್ಲ. ಭೂಮಿಯನ್ನೇ ಆವರಿಸಿರುವ ಕತ್ತಲು ಅಲ್ವಾ, ಜನಾಂಗಗಳನ್ನು ಆವರಿಸಿರುವ ಕಾರ್ಗತ್ತಲು ಇರುವಾಗಲೂ ಕೂಡ ದೇವರು ಹೇಳ್ತಾನೆ, ಯೆಹೋವನ ನಿನ್ನ ಮೇಲಾದರೂ ಯೆಹೋವನ ತೇಜಸ್ಸು ಉದಯಿಸುವುದು. ಇವತ್ತು ನಿಮ್ಮ ಮೇಲೆ, ನಿಮಗೆ, ನನಗೆ ದೇವರೊಂದು ಮಾರ್ಗ ತೋರಿಸಬೇಕಾದರೆ, ಎಲ್ಲ ಕೇಡುಗಳಿಂದ ಕಷ್ಟಗಳಿಂದ ನಮ್ಮನ್ನು ಬಿಡಿಸಬೇಕಾದರೆ ನಾವು ಕರ್ತನಿಗೆ ನಮ್ಮನ್ನು ಒಪ್ಪಿಸಿಕೊಡಬೇಕು. ಒಪ್ಪಿಸಿಕೊಡುವುದಾದರೆ ಆತನ ತೇಜಸ್ಸು ನಿಮ್ಮಲ್ಲಿ ಕಾಣಿಸುವುದು, ನಿಮ್ಮ ಮುಖ ಪ್ರಕಾಶಮಾನವಾಗಿರುವುದು. ನಿಮಗೆ ಗೊತ್ತಲ್ವಾ, ಯಾವಾಗ ಸ್ತೆಫನನನ್ನು ಕಲ್ಲೆಸೆದು ಕೊಲ್ಲುತ್ತಿದ್ದರೋ ಆಗಲೂ ಕೂಡ ಸ್ತೆಫನನ ಮುಖವು ದೇವದೂತನ ಮುಖವಂತೆ ಹೊಳೆಯುತ್ತಿತ್ತು. ಅದು ಹೇಗೆ ಸಾಧ್ಯ? ಹೇಗೆ ಸಾಧ್ಯ? ಏಕೆಂದರೆ ದೇವರಾತ್ಮನು ಆತನಲ್ಲಿದ್ದನು. ಸಾವು ಬರುತ್ತಿದ್ದರು, ಹಿಂಸೆ ನಡೆಯುತ್ತಿದ್ದರು, ಗೇಲಿ ಮಾಡುತ್ತಿದ್ದರು, ಅವಮಾನ ಮಾಡುತ್ತಿದ್ದರು, ಒಡೆಯುತ್ತಿದ್ದರೂ ಕೂಡ ಸ್ತೆಫನನ ಮುಖ ಪ್ರಕಾಶಮಾನವಾಗಿ ತೇಜಸ್ಸಿನಿಂದಿತ್ತು. ಮಿಕ್ಕವರ ಮೇಲೆ ಕೋಪ, ದ್ವೇಷ, ಅಸೂಯೆಗಳಿದ್ದವು. ಆದರೆ ದೇವಜನವೇ, ಅದೇ ರೀತಿಯಲ್ಲಿ ಲೋಕದ ಜನರಲ್ಲಿ ಅನೇಕ ವಿಧವಾದಂಥ ಕಳವಳಗಳು, ದುಃಖಗಳು, ವೇದನೆಗಳು, ದ್ವೇಷ, ಕೋಪ, ಅಸೂಯೆ, ಕೆಟ್ಟತನ, ಪಾಪಗಳಿರುವಾಗಲೂ ನಿಮ್ಮ ಮೇಲೆ ನನ್ನ ಮೇಲೆ ದೇವರ ಬೆಳಕು ಉದಯಿಸುವುದು. ಅಂದರೆ ನಿನ್ನ ಮೇಲಾದರೂ ಯೆಹೋವನ ತೇಜಸ್ಸು ಉದಯಿಸುವುದು. ಆಗ ನೀವು ನಾನು ಭಯಪಡಬೇಕಾಗಿಲ್ಲ. ಇಸ್ರಾಯೇಲರಂತೆ ಸುರಕ್ಷಿತವಾಗಿಯೂ ನಾವು ಸಂತೋಷವಾಗಿಯೂ ಸಮಾಧಾನದಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ. ದೇವರಾತ್ಮನು ತಾನೇ ಇವತ್ತು ವಿಡಿಯೋನ ನೋಡುತ್ತಿರುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆ ರೀತಿಯಾಗಿ ಸಹಾಯ ಮಾಡಲಿ. ಇವತ್ತು ತುಂಬ ಆಯಾಸವಾಗಿರುವುದರಿಂದ ದೊಡ್ಡ ಸಂದೇಶವನ್ನು ನಾನು ಕೊಡ್ತಾ ಇಲ್ಲ. ಇಲ್ಲಿಗೆ ಈ ಸಂದೇಶವನ್ನು ನಾನು ಮುಗಿಸ್ತಾ ಇದ್ದೇನೆ. ನಮ್ಮ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡೋಣ. ಜ್ಞಾಪಕ ಇರಲಿ, ನಾಳೆ ಇರುವಂಥ ನಮ್ಮ ಕಾರ್ಯಕ್ರಮಕ್ಕಾಗಿ ನೀವು ಪ್ರಾರ್ಥನೆ ಮಾಡಿ. ನೀವೆಲ್ಲರೂ ಪ್ರಾರ್ಥನೆ ಮಾಡುತ್ತೀರೆಂದು, ಅಲ್ಲಿನ ಅವಶ್ಯಕತೆಗಳು ಎಲ್ಲ ಕಾರ್ಯಗಳು ಚೆನ್ನಾಗಿ ನಡೆದು ಸೇರಿ ಬರುವಂಥವರು ಕರ್ತನ ಪ್ರಸನ್ನತೆಯನ್ನು ಅನುಭವ ಮಾಡಬೇಕು. ಅದಕ್ಕಾಗಿ ನೀವು ಪ್ರಾರ್ಥನೆ ಮಾಡಿರಿ. ಬಿಲ್ಡಿಂಗ್ ಕಾರ್ಯ ಇನ್ನೂ ಪೂರ್ತಿಯಾಗಿಲ್ಲ, ತುಂಬ ಅವಶ್ಯಕತೆಗಳಿದೆ, ತುಂಬ ಕೆಲಸಗಳಿದ್ದಾವೆ. ಆದರೂ ಅಲ್ಲಿ ಪ್ರಾರ್ಥನೆ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಪ್ರಾರ್ಥನೆ ಮಾಡೋಣ. ಕರ್ತನೇ ಸ್ತೋತ್ರ. ಪ್ರಿಯ ದೇವರೇ, ಪ್ರತಿದಿನ ಈ ದೇವ ಜನರು ಅಪ್ಪ ಈ ಚಾನಲ್ ಮೂಲಕವಾಗಿ ಅಪ್ಪ ದೇವರು ಮಾತನಾಡುತ್ತಾರೆಂದು ಈ ಒಂದು ವಾಕ್ಯಗಳನ್ನು ಕೇಳಲಿಕ್ಕೆ ದಾಹವುಳ್ಳವರಾಗಿ ಯಾವಾಗಲೂ ಸಿದ್ಧ ಮನಸ್ಸಿನಿಂದ ಬಂದಿರುವಂಥ ಈ ಪ್ರಿಯ ದೇವಜನರನ್ನು ನೀನು ಆಶೀರ್ವದಿಸು. ಪ್ರತ್ಯೇಕವಾಗಿ ದೇವರೇ, ಕತ್ತಲು ಭೂಮಿಯನ್ನು, ಕಾರ್ಗತ್ತಲು ಜನಾಂಗಗಳನ್ನು ಆವರಿಸುತ್ತಿರುವಾಗ ನಾವಾದರೂ ನಮ್ಮ ಮೇಲಾದರೂ ನಿನ್ನ ತೇಜಸ್ಸು ಉದಯಿಸುತ್ತದೆಂದು ನೀನು ವಾಗ್ದಾನ ಮಾಡಿದ್ದಿ. ಇಗೋ, ಈ ಸಹೋದರಿ ಸಹೋದರನು ಎಂತಹ ಪರಿಸ್ಥಿತಿಯಲ್ಲಿದ್ದರು, ಯಾವ ಕಠಿಣ ಸ್ಥಿತಿಯಲ್ಲಿದ್ದರು, ರೋಗದಲ್ಲಿ, ಕಷ್ಟದಲ್ಲಿ, ಸಾಲದಲ್ಲಿ ಇದ್ದರು, ಅನೇಕರು ಅಂಥ ಪರಿಸ್ಥಿತಿಗಳಲ್ಲಿ ಕುಗ್ಗಿ ಹೋಗಿ ನೊಂದು ಹೋಗಿ ಈ ಜೀವ ಯಾಕಪ್ಪ ಅಂದುಕೊಳ್ಳುವಾಗಲೂ ಇವರ ಮುಖ ಸ್ಟೆಫನನ ಮುಖದ ಥರ ಹೊಳೆಯಲಿ ಕರ್ತನೆ. ಯಾಕೆಂದರೆ ನಿನ್ನ ಆತ್ಮನ ಕೃಪೆ ಶಕ್ತಿಯು ನಮ್ಮಲ್ಲಿರುವಾಗ ನೀವು ಖಂಡಿತವಾಗಿ ಅದೇ ರೀತಿಯಾಗಿ ನಮ್ಮ ಮುಖಗಳು ದೇವರೇ ಪ್ರಕಾಶಮಾನವಾಗಿ ಹೊಳೆಯುವಂತೆ ನೀನು ಮಾಡುತ್ತೀ. ನಿನಗೆ ಸ್ತೋತ್ರ. ಈ ವಾಕ್ಯವನ್ನು ಅಪ ಕೇಳಿದ ಪ್ರತಿಯೊಬ್ಬರ ಮುಖವು ನಿನ್ನ ತೇಜಸ್ಸಿನಿಂದ ತುಂಬಿಸಲ್ಪಡಲಿ ಕರ್ತನೆ. ಅವರ ಪ್ರತಿ ಕೊರತೆಯು ನೀಗಲಿ. ಸಂಹಾರ ದೂತನು ಇವರ ಜೀವಿತವನ್ನು ದಾಟಿ ಹೋಗಲಿ ಕರ್ತನೆ. ಯಾವ ಕೇಡು, ತೊಂದರೆ, ದೇವರ ಸಮಸ್ಯೆಗಳು ಇವರನ್ನು ಕಾಡದ ಹಾಗೆ ನಿನ್ನ ಆತ್ಮನ ಶಕ್ತಿ ಇವರಿಗೆ ಕಾಪಾಡಲಿ. ದೇವರೇ, ಒಳ್ಳೆ ಆರೋಗ್ಯ, ಸುಖ ಜೀವಿತ, ಸಮಾಧಾನದ ಜೀವಿತ, ದೇವರ ಎಲ್ಲ ಕಾರ್ಯಗಳಲ್ಲಿ ಜಯ, ಇವರ ಕುಟುಂಬದಲ್ಲಿ, ಇವರ ವಿಷಯ, ಇವರ ಸಮಸ್ಯೆಗಳಲ್ಲಿ ನೀನು ಸಂಗಡ ಇದ್ದು ಉಪಕಾರ ಮಾಡಬೇಕೆಂಬುದಾಗಿ. ಅಪ್ಪ, ಪಾಪಿಗಳು ನಾವು, ಅಯೋಗ್ಯರು ನಾವು, ನಿನ್ನ ಕೃಪೆ ಅನುಗ್ರಹ ಆಶೀರ್ವಾದಗಳು ನಮ್ಮ ಮೇಲಿರಬೇಕೆಂಬುದಾಗಿ ನಮ್ಮನ್ನೇ ನಿನ್ನ ಕರುಣೆಯ ಕರಕ್ಕೆ ಕೊಡುತ್ತಾ ನಮ್ಮ ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, shalom. Praise the Lord Jesus.